ಬದುಕು ಕಟ್ಟಿಕೊಡಲು ಶ್ರಮಿಸಿದ ಹಿರಿಯರ ತ್ಯಾಗ ಸ್ಮರಿಸುವುದು ಅತ್ಯಗತ್ಯ ಎಂದು ಜಿಲ್ಲಾ ಪೊಲೀಸ್ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ ಹೇಳಿದರು. ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಗ್ರಾಮದಲ್ಲಿ ಜಿಲ್ಲಾ ಗಾಯಕರ ಟ್ರಸ್ಟ್ ಎಸ್ಡಿ ಜಯರಾಂ ಆಸ್ಪತ್ರೆ ಮಂಡ್ಯ ವತಿಯಿಂದ ಆಯೋಜಿಸಿದ್ದ ಅಪ್ಪನ ಸವಿ ನೆನಪು ಸಂಸ್ಮರಣಾರ್ಥ ಅಪ್ಪನ ಪುತ್ಥಳಿ ಅನಾವರಣ, ಬೃಹತ್ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಸಮಾರಂಭಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಇತ್ತೀಚಿನ ಕಾಲಮಾನದಲ್ಲಿ ಹಿರಿಯರ ಶ್ರಮ ಮತ್ತು ತ್ಯಾಗವನ್ನು ಸ್ಮರಿಸಿಕೊಳ್ಳುವುದು ದೂರವಾಗುತ್ತಿದೆ. ನಾವೆಲ್ಲ ನೋಡಿದ್ದೇವೆ, ಅನೇಕರು ತಮ್ಮ ವಿದ್ಯಾಭ್ಯಾಸ ಮಾಡಿದ ಮೇಲೆ ಉದ್ಯೋಗ ಉದ್ಯಮ ಮಾಡುತ್ತಾರೆ. ಅದರಲ್ಲೇ ಕಳೆದು ಹೋಗುವ ಜನರ ನಡುವೆ ತಂದೆ ತಾಯಿ ಸ್ಮರಿಸಿ ಹುಟ್ಟೂರಿಗೆ ಕೊಡುಗೆ ನೀಡುವುದು ಅಪರೂಪ ಎಂದು ನುಡಿದರು. ವಿದ್ಯಾಭ್ಯಾಸ ನೀಡಿದ ಶಾಲೆ, ಗ್ರಾಮದಲ್ಲಿ ಕಳೆದ ಬಾಲ್ಯ ಜೀವನದ ಸಮಯವನ್ನು ಮರೆಯುವ ಜನತೆ ಹೆಚ್ಚಿದ್ದಾರೆ. ಇಂಥ ಕಾಲಘಟ್ಟದಲ್ಲಿ ಡಾಕ್ಟರ್ ಮಾದೇಶ್ ಮತ್ತು ಡಾಕ್ಟರ್ ಕಿರಣ್ ಕುಮಾರ್ ಅವರು ತಮ್ಮ ಹುಟ್ಟೂರಿನಲ್ಲಿ ಹಿರಿಯರನ್ನು ಸ್ಮರಿಸಿ, ಗೌರವಿಸಿ ಆರೋಗ್ಯ, ರಕ್ತದಾನ, ಸಮಾಜ ಸೇವೆ ಮಾಡುತ್ತಿರುವುದು ಮಾದರಿಯಾಗಿದೆ ಎಂದು ಹೇಳಿದರು.
ಮತ್ತು ಬಹಳ ವಿಶಿಷ್ಟವಾದ ಕಾರ್ಯಕ್ರಮವನ್ನ ಡಾಕ್ಟರ್ ಮಾದೇಶ್ ಮತ್ತು ಅವರ ಸಹೋದರ ಸೇರಿ ಮಾಡ್ತಾ ಇದ್ದಾರೆ. ನಾವೆಲ್ಲ ನೋಡಿದೀವಿ, ಅನೇಕರು ಏನು ತಮ್ಮ ವಿದ್ಯಾಭ್ಯಾಸ ಎಲ್ಲ ಮಾಡ್ತಾರೆ, ಮಾಡಿದ ನಂತರ ಏನೋ ಒಂದು ಪ್ರೊಫೆಷನ್ಗೆ ಹೋಗ್ತಾರೆ, ಅಂದ್ರೆ ಯಾವುದೋ ಒಂದು ಜಾಬ್ ತಗೋಬೋದು ಅಥವಾ ಯಾವುದೋ ಒಂದು ಉದ್ಯೋಗ ಮಾಡಿಕೊಂಡು ಇರ್ತಾರೆ. ಅದಾದ್ಮೇಲೆ ಅವರು ಅದೇ ಒಂದು ಇದರಲ್ಲಿ ಕಳೆದು ಹೋಗಿಬಿಡ್ತಾರೆ, ಮತ್ತೆ ಆ ಗ್ರಾಮ ಕಡೆ ವಾಪಸ್ ಬರಲ್ಲ. ಎಲ್ಲಿ ತಮ್ಮ ಬಾಲ್ಯವನ್ನು ಕಳೆದಿದ್ರು ಅಥವಾ ಎಲ್ಲಿ ತಮ್ಮ ಆ ಜೀವನದ ಒಂದು ಪ್ರಾರಂಭವನ್ನು ಮಾಡಿದ್ರು ಅಂಥ ಜನರ ಮಧ್ಯೆ ಇದ್ದು ಅಂಥವ್ರನ್ನ ಮರ್ತು ಹೋಗುವಂಥ ಒಂದು ಕಾಲದಲ್ಲಿ ಆ ಮಹದೇಶ್ ಅವರು ಒಂದು ಸಮಾಜ ಮುಖಿಯಾದ ಒಂದು ಕೆಲಸವನ್ನ ಮಾಡಲಿಕ್ಕೆ ಪಣ ತೊಟ್ಟಿದ್ದಾರೆ. ಈ ಹಿಂದೆಯೂ ಸಹಿತ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮಕ್ಕೆ ನನಗೂ ಸಹಿತ ಆಹ್ವಾನ ನೀಡಿದ್ರು. ನಾನು ಕಾರಣಾಂತರಗಳಿಂದ ಆ ಕಾರ್ಯಕ್ರಮಕ್ಕೆ ಬರಲಾಗ್ಲಿಲ್ಲ. ಆದರೆ ಇವತ್ತು ನಾನು ಬಂದ ಮೇಲೆ ಅನಿಸ್ತಾ ಇದೆ, ಅವರು ಏನು ಈ ಒಂದು ಚಿಕಿತ್ಸಾ ಶಿಬಿರ ಇರ್ಬೋದು, ರಕ್ತದಾನ ಶಿಬಿರ ಇರ್ಬೋದು, ಅದ್ರ ಜೊತೆಗೆ ನಾವು ನೋಡ್ತಾ ಇದ್ದಂಗೆನೆ ಹಿರಿಯರಿಗೆ, ಈ ಗ್ರಾಮದ ಹಿರಿಯರು, ಹಿರಿಯ ನಾಗರಿಕ ಯಾರಿದ್ದಾರೆ ಅವರಿಗೆಲ್ಲ ಕರೆದು ಸನ್ಮಾನ ಮಾಡಿಸುವುದು ನೋಡಿ ನನಗೆ ಬಹಳ ಖುಷಿ ಆಯಿತು. ಈ ಥರದ್ದು ಆ ಹಿರಿಯರನ್ನು ನೆನೆಯುವ ಕೆಲಸಗಳು ಆಗಬೇಕು. ನಾವು ಏನಾಗ್ತದೆ, ನಾವು ದೊಡ್ಡವರಾದ್ಮೇಲೆ ದ ಹಿರಿಯರನ್ನ ಮರ್ತೋಗುವಂಥ ಕಾಲಮಾನ ಇದಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಗ್ರಾಮದಲ್ಲಿ ಯಾರ್ಯಾರು ಹಿರಿಯರಿದ್ದಾರೆ, ಮುಖ್ಯವಾಗಿ ಅವರ ತಂದೆ ತಂದೆ ಜೊತೆ ಯಾರು ಒಡನಾಟ ಇಟ್ಕೊಂಡಿದ್ರು ಅಂಥವ್ರನ್ನೆಲ್ಲಾನು ಕರೆದು ಇವತ್ತು ಸನ್ಮಾನ ಮಾಡಿದ್ದಾರೆ. ನಿಜಕ್ಕೂ ಒಂದು ಒಳ್ಳೆಯ ಕಾರ್ಯ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇವತ್ತಿನ ಕಾರ್ಯಕ್ರಮ ಏನು ಚಿಕಿತ್ಸೆ ಶಿಬಿರ ಏನು ತಪಾಸಣೆ ಮಾಡ್ತಾ ಇದ್ದಾರೆ, ಬಹಳ ಒಂದು ಒಳ್ಳೆಯ ಕಾರ್ಯ. ಯಾಕಂದ್ರೆ ನಮಗೆಲ್ಲ ಗೊತ್ತಿದೆ, ಇವತ್ತಿನ ದಿನಗಳಲ್ಲಿ ನಾವು ಸಾಕಷ್ಟು ಕಾಯಿಲೆಗಳನ್ನ, ರೋಗಗಳನ್ನ ನೋಡ್ತಾ ಇದ್ದೀವಿ. ಅದರಲ್ಲೂ ಮುಖ್ಯವಾಗಿ ಹಳ್ಳಿಗಳಲ್ಲಿ ಆ, ಬಹಳಷ್ಟು ಜನರಿಗೆ ಒಂದು ಅರಿವು ಇರುವುದಿಲ್ಲ. ಆ, ಯಾವಾಗೋ ಒಂದ್ಸಲ ಏನೋ ಆಯ್ತು ಅಂತೇಳಿ ಆಸ್ಪತ್ರೆಗೆ ಹೋದಾಗಲೇ ಗೊತ್ತಾಗ್ತದೆ ಅವ್ರಿಗೆ ಏನೋ ಒಂದು ದೊಡ್ಡ ರೋಗ ಇದೆ, ಮೊದಲೇ ಮೊದಲೇ ಬರಬೇಕಾಗಿತ್ತು ಅಂತೇಳಿ ಆಸ್ಪತ್ರೆಗೆ ಬಂದಾಗ ಡಾಕ್ಟರ್ಗಳು ಹೇಳ್ತಾರೆ. ಆವಾಗ ಆ ಕಾಲು ಮೀರಿ ಹೋಗಿರ್ತದೆ, ಅದನ್ನು ಸರಿಪಡಿಸಲಾರದಷ್ಟು ಗುಣಪಡಿಸಲಾರದಂತ ಒಂದು ಸ್ಥಿತಿಗೆ ಬಂದಿರ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ನಾವು ಎಲ್ಲರಿಗೂ ಕೇಳ್ಕೊಳ್ಳೋದೇನಂತಂದ್ರೆ, ಆರೋಗ್ಯ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿದೆ. ನಿಮ್ಮಲ್ಲಿ ಉತ್ತಮ ಆರೋಗ್ಯ ಇದ್ರೆ ನೀವು ಏನೆಲ್ಲ ಸಾಧನೆ ಮಾಡ್ಬೋದು, ಏನೆಲ್ಲ ಆ, ಆ, ಹೆಚ್ಚಿನ ದುಡ್ಡು ಗಳಿಸ್ಬೋದು, ಆಸ್ತಿ ಮಾಡ್ಬೋದು, ಎಲ್ಲ ಮಾಡ್ಬೋದು. ನೀವೇ ಇಲ್ಲ ಅಂತಂದ್ರೆ ಆ, ಏನು ಮಾಡಕ್ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಎಲ್ಲರೂ ನಮ್ಮ ಎಸ್ಪೆಷಲಿ ಹಳ್ಳಿಯ ಜನ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ಪ್ರತಿ ವರ್ಷಕ್ಕೊಮ್ಮಾದ್ರೂ ಪೂರ್ತಿ ಬಾಡಿ ಚೆಕಪ್, ಏನು ಬ್ಲಡ್ ಚೆಕಪ್ ಇರ್ತದೆ, ಯೂರಿನ್ ಟೆಸ್ಟ್ ಇರ್ತದೆ, ಇದನ್ನ.
ಇದೇ ಸಂದರ್ಭದಲ್ಲಿ ಸರ್ಕಾರಿ ಶಾಲಾ ಆವರಣದಲ್ಲಿ ಬೃಹತ್ ಆರೋಗ್ಯ ತಪಾಸಣೆಯಲ್ಲಿ ಸಾವಿರಾರು ಮಂದಿ ಆರೋಗ್ಯ ತಪಾವಣೆ ಮಾಡಿಕೊಂಡು ಔಷಧಿ ಪಡೆದರು. ರಕ್ತದಾನಿಗಳು ನೀಡಿದ ರಕ್ತವನ್ನು ಮಿಮ್ಸ್ ರಕ್ತನಿಧಿ ಕೇಂದ್ರದ ಸಿಬ್ಬಂದಿಗಳು ಸಂಗ್ರಹಿಸಿಕೊಂಡರು. ಹಿರಿಯ ನಾಗರಿಕರನ್ನು ಗಣ್ಯರು ಅಭಿನಂದಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಡಿಎಸ್ ವೀರಯ್ಯ, ಕವಿ ಡಾಕ್ಟರ್ ಚಂದ್ರಶೇಖರ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ವೀರಭದ್ರಯ್ಯ, ಜಿಲ್ಲಾ ಗಾಯಕರ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಮಹದೇಶ್ ಮಂಜುನಾಥ್, ವೈದ್ಯರಾದ ಡಾಕ್ಟರ್ ಕಿರಣ್ ಕುಮಾರ್, ಗಾಯಕ ಡಾಕ್ಟರ್ ಮಹದೇವಸ್ವಾಮಿ, ಯರಹಳ್ಳಿ ಪುಟ್ಟಸ್ವಾಮಿ ಮತ್ತಿತರರಿದ್ದರು.